ಮೋಕ್ಷಿತ್ ಅವ್ರು ಟಾರ್ಗೆಟ್ ಮಾಡೋದಕ್ಕೆ ಇನ್ವ್ಯಾಲಿಡ್ ರೀಸನ್ ಗುರು, ಸುಮ್ನೆ ಚೈಲ್ಡ್ ಚಪಾತಿ ರೀಸನ್ ಕೊಟ್ಬಿಟ್ಟು ನಾಮಿನೇಟ್ ಮಾಡ್ತಾರೆ. ನಿನ್ನೆ ಎಪಿಸೋಡ್ ಹನುಮಂತನ ಸಕ್ಕದಾಗಿ ಎಕ್ಸ್ಪೋಸ್ ಮಾಡಿದ್ರು ಅಂತಾನೆ ಹೇಳ್ತೀನಿ. ಒಂದ್ ಕಡೆ ತ್ರಿವಿಕ್ರಮ, ಒಂದ್ ಕಡೆ ಮೋಕ್ಷಿತ, ಇಬ್ರು ಕೂಡ ಹನುಮಂತಂದು ಸಿಂಪತಿ ಕಾರ್ಡ್ ಏನೈತೆ ಅದನ್ನ ಫುಲ್ ಎಕ್ಸ್ಪೋಸ್ ಮಾಡಿ ಕಿತ್ತು ಬಿಸಾಕಿದ್ರು ಅಂತಾನೆ ಹೇಳ್ತೀನಿ. ಎಸ್ಪೆಷಲಿ ತ್ರಿವಿಕ್ರಮ್ ಗುರು ಬ್ಯಾಂಗ್ ಗಾನ್ ಅವನ ಅಜ್ಜಿ ಪಾಯಿಂಟ್ ಟು ಪಾಯಿಂಟ್ ಹನುಮಂತು ನಾಮಿನೇಟ್ ಮಾಡಿದಾಗ ಅವತ್ತಿಂದ ಹೇಳ್ತಾ ಇದ್ವಲ್ಲ, ಹನುಮಂತಂಗೆ ರೀಸನ್ಸ್ ಕೊಡಕ್ ಬರೋದಿಲ್ಲ, ರೀಸನ್ಸ್ ಕೊಡಕ್ ಬರೋದಿಲ್ಲ ಅಂತ. ಅದನ್ನ ಯಾರು ಕೂಡ ನಂಬಿದಿಲ್ಲ. ಬಟ್ ಇವತ್ತು ತ್ರಿವಿಕ್ರಮ ವಿತ್ತು ಪ್ರೂಫ್ ಹಿಡ್ದಾಕವ್ರೆ ಹನುಮಂತನ ಅಂತಾನೆ ಹೇಳ್ಬೋದು. ನಾವ್ ಹೇಳ್ತಾ ಇದ್ವಿ ಹನುಮಂತಂಗೆ ನಾಮಿನೇಷನ್ ಮಾಡಕ್ ರೀಸನ್ ಕೊಡಕ್ ಬರಲ್ಲ, ಸುಮ್ನೆ ಬಾಯಿಗೆ ಯಾರು ಬೇಕು ಅಂತ ನಾಮಿನೇಟ್ ಮಾಡ್ಕೊಂಡು ಹೋಗ್ತಾರೆ, ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡ್ತಾರೆ ಅಂತ. ಅದ್ನ ಇವತ್ತು ತ್ರಿವಿಕ್ರಮ್ ಅವರು ಬುಡದ್ ಸಮೇತ ಹಿಡಿದ್ಬಿಟ್ಟು ಜನಕ್ಕೆಲ್ಲ ತೋರ್ತಾರೆ, ನೋಡ್ರಿ ಹನುಮಂತಂದು ಅಂತ. ಸೊ ತ್ರಿವಿಕ್ರಮ್ ರೀಸನ್ ಕೊಡ್ತಾರೆ ಹನುಮಂತ ನಾಮಿನೇಟ್ ಮಾಡಕ್ಕೆ. ಹನುಮಂತ ಮನೆಗೆ ಹೋಗ್ಬೇಕು ಅಂತ ಹೇಳ್ತಾ ಇದಾರೆ, ಹನುಮಂತಗ್ ಜೋಶ್ ಇಲ್ಲ ಅಂತ. ಅದಕ್ಕೆ ತ್ರಿವಿಕ್ರಮ್ಗೆ ಹನುಮಂತು ವಾಪಸ್ ಹೇಳ್ತಾರೆ, ನಾನು ಹೇಳ್ತೀನಿ ಇರು ಹುಲಿ ವಾಪಸ್ ಮಾತಾಡ್ತೀನಿ ಅನ್ಬಿಟ್ಟು ಹೇಳ್ತಾರೆ. ಜೋಶು ನನಗೆ ಅಂತೆಲ್ಲ 90 ದಿನ ಆಗೈತಿ ಇರೋರು ಯಾರಿಗೂ ಇಲ್ಲ ಅಂತ. ತ್ರಿವಿಕ್ರಮ್ ಸ್ಪಾಟ್ ಅಲ್ಲಿ ನಿನ್ ಬಗ್ಗೆ ಮಾತಾಡೋ ಹನುಮಂತು, ನಾನು ಎಲ್ಲರ ಬಗ್ಗೆ ಹೇಳಿಲ್ಲ, ನಿನ್ನ ನಾಮಿನೇಟ್ ಮಾಡ್ತಾ ಇರೋದು. ನಾನು ಎಲ್ಲರನ್ನೂ ನಾಮಿನೇಟ್ ಮಾಡಿದ್ರೆ ಅವಾಗ ಮಾತಾಡು, ನಿಂದ್ ಪಾಯಿಂಟ್ ಆಫ್ ವ್ಯೂ ಏನೈತೆ ನಿಂದು ಮಾತ್ರ ಮಾತಾಡು. ನೀನು ಒಬ್ಬನ ಜೋಬಲ್ಲಿ ದುಡ್ಡಿಲ್ಲ ಅಂತ ಯಾರ ಜೋಬಲ್ಲೂ ದುಡ್ಡಿಲ್ಲ ಅಂತಲ್ಲ, ನಿನ್ನ ಹತ್ರ ಇಲ್ಲ ಅಷ್ಟೇ, ಬೇರೆಯವ್ರ ಹತ್ರ ಐತೆ. ಹಂಗೆ ಹಿಂಗೆ ಸಕ್ಕದಾಗ ಆನ್ ಪಾಯಿಂಟ್ ಹೇಳ್ತಾರೆ. ಅದಕ್ಕೆ ಹನುಮಂತಂಗೆ ಬೇರೆ ಏನು ರೀಸನ್ ಕೊಡಕ್ ಬರಲ್ಲ, ಸಿಂಪತಿ ಯೂಸ್ ಮಾಡ್ಕೊಳಕ್ಕೂ ಬಂದಿಲ್ಲ. ಇನ್ನೇನ್ ಹೇಳ್ತಾರೆ ಹನುಮಂತು, ಆಯ್ತು ಬಿಡು ಹುಲಿಯ, ಉತ್ತರನು ನೀನೇ ಹೇಳಿದ್ದಿ, ಅದಕ್ಕೆ ಸಮರ್ಥನೆ ನೀನೇ ಮಾಡ್ಕೊಂಡಿದ್ದಿ ಹುಲಿ ವಾಡಿ ಅನ್ಬಿಟ್ಟು ಹೋಯ್ತಾರೆ. ಆಮೇಲೆ ಮೋಕ್ಷಿತ ಹೇಳ್ತಾರಲ್ಲ, ಅವತ್ತೇನು ಮಾತಾಡ್ತಿದ್ವಿ ಟಾರ್ಗೆಟ್ ನಾಮಿನೇಷನ್ ಅಂತ. ಸೊ ಮೋಕ್ಷಿತರು ಬಂದು ಹನುಮಂತನ ರೀಸನ್ಸ್ ವಿತ್ ವ್ಯಾಲಿಡ್ ರೀಸನ್ಸ್ ಕೊಡ್ತಾರೆ. ಕ್ಲೀನಾಗಿ ಕೆಲಸ ಮಾಡಿಲ್ಲ, ಎಲ್ಲೂ ತೊಡಗಿಸ್ಕೊಂಡಿಲ್ಲ, ನಾವು ಹಾಡು ಹೇಳು ಅಂತ ಹೇಳ್ದಾಗೂ ಹೇಳಿಲ್ಲ, ಅದೆಲ್ಲ ರೀಸನ್ಸ್ ಕೊಟ್ಬಿಟ್ಟು ನಾಮಿನೇಟ್ ಮಾಡ್ತಾರೆ. ಅದಾದ್ಮೇಲೆ ಹನುಮಂತ ಬಂದು ಮತ್ತೆ ಮೋಕ್ಷಿತನ ಟಾರ್ಗೆಟ್ ನಾಮಿನೇಷನ್ ಮಾಡ್ತಾನೆ. ಅದಕ್ಕೆ ಮೋಕ್ಷಿತ ಡೈರೆಕ್ಟ್ ಆಗಿ ಹೇಳ್ತಾರೆ, ನಾನು ನಿನ್ ಮಾಡ್ದೆ ಅಂತ ನೀವು ನನ್ನ ಮಾಡ್ತಾ ಇದ್ದೀರಾ ಹೊರತು ನಿಮ್ಗೆ ಯಾವುದೇ ರೀಸನ್ಸ್ ಇಲ್ಲ. ಹನುಮಂತ ಏನ್ ರೀಸನ್ ಕೊಟ್ಟಿರ್ತಾನೆ, ನೀವು ಚಿತ್ರನ ಕೇಳಿದಾಗ ನಾವು ಕೊಡ್ಲಿಲ್ಲ ರೀ ಅಂತ ಹೇಳ್ತಾರೆ. ಅದಕ್ಕೆ ಸ್ಟಾಫ್ಗೆ ಅಂತ ಮಾಡ್ಕೊಂಡಿರೋದು. ಹಂಗಾರೆ ನೋ ಅಂತ ಯಾರು ಹೇಳ್ತಾರೆ, ಎಲ್ಲಾನು ನಾಮಿನೇಟ್ ಮಾಡ್ಬಿಡ್ತಾರೆ ಹನುಮಂತವ್ರು. ಇಲ್ಲ, ಮೋಕ್ಷಿತ್ ಅವರು ಹನುಮಂತನ್ ಮಾಡಿದ್ ಮಾತ್ರ ಹನುಮಂತು ವಾಪಸ್ ಮೋಕ್ಷಿತನ್ ಮಾಡಿದ್ರು. ಈ ಕಡೆ ಮೋಕ್ಷಿತನ್ ಕಡೆಯಿಂದನೂ ಸಿಗಾಕೊಂಡ್ರು ಹನುಮಂತು, ಈ ಕಡೆ ತ್ರಿವಿಕ್ರಮ್ ಕಡೆಯಿಂದನೂ ಸಿಗಾಕೊಂಡ್ರು ಹನುಮಂತು. ಅವತ್ತಿಂದ ಸುರೇಶ್ ಅಣ್ಣ, ಸುರೇಶ್ ಮಾವ, ಸುರೇಶ್ ಮಾವ ಇಲ್ಲ ಚೈತ್ರಕ ಚೈತ್ರಕ, ಅವರಿಬ್ರು ನಾಮಿನೇಟ್ ಮಾಡಿ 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 ಒಂಥರ ಸೇಫ್ ಗೇಮ್ ಮಾಡ್ತಿದ್ರು ಹನುಮಂತು. ಈಗ ಅವನಜ್ಜಿ ರಜತ್, ಮೋಕ್ಷಿತ, ತ್ರಿವಿಕ್ರಮ್ ಎಲ್ಲ ಸೇರಿ ಯಾವ ರೇಂಜ್ ಅಲ್ಲಿ ಎಕ್ಸ್ಪೋಸ್ ಮಾಡಿ ಬಿಸಾಕ್ತಾವ, ಟಾರ್ಗೆಟ್ ಮಾಡ್ತಾರೆ ಹನುಮಂತನ ಅಂದ್ರೆ ಬೇರೆ ಲೆವೆಲ್ ಅಂತ ಹೇಳ್ತೀನಿ. ಅದ್ ಬಿಟ್ರೆ ನಾಮಿನೇಷನ್ ಕೊಡಕ್ಕೆ ಯಾರಿಗೂ ರೀಸನ್ಸ್ ಬರ್ತಾ ಇಲ್ಲ ಗುರು. 4-4 ವಾರದ ಹಿಂದೆ ಧನರಾಜ್ಗೆ ಮಂಜಣ್ಣ ಬಂದ್ಬಿಟ್ಟು 4 ವಾರದಿಂದ ಜಿಲೇಬಿ ಮ್ಯಾಟ್ರ್ ಎತ್ಕೊಂಡೆಲ್ಲ ನಾಮಿನೇಷನ್ ಮಾಡಿದ್ರು. ಧನರಾಜ್ ಯಾವ ರೇಂಜ್ ಅಲ್ಲಿ ಮಾತಾಡ್ದ ಗುರು, ಧನರಾಜ್ಗೆ ಒಂದ್ ಸೆಲ್ಯೂಟ್ ಒಂದ್ ಕ್ಲಾಪ್ ಅಂತಾನೆ ಹೇಳ್ತೀನಿ. ಧನರಾಜ್ ಮಾತ್ರ ನೆನ್ನೆ ಬ್ಯಾಂಗ್ ಆನ್ ಅವನಜ್ಜಿ. ಮಂಜಣ್ಣಗೆ ನಾನು ಮಾತಾಡಿ ತಪ್ಪ ಅಂತ ಅನ್ಸ್ಬಿಡ್ಬೇಕಿತ್ತು, ಆ ರೇಂಜ್ ಅಲ್ಲಿ ಮಾತಾಡ್ದ ಗುರು ಧನರಾಜ್ ನಿನ್ನೆ. ಮಂಜಣ್ಣಗೆ ರಿಯಲೈಸ್ ಆಗುತ್ತೆ, ಇದು ಧನರಾಜ ಯಾರು ಹಿಂಗ್ ಮಾತಾಡ್ತಾನೆ ಅಂತ. ಕೊನೆಲ್ಲ ಒಂದು ಡೈಲಾಗ್ ಹೊಡಿತಾನೆ, ಹಿಂಗ್ ಸ್ಪೆಕ್ಸ್ ಹಾಕೋಬಿಟ್ಟು, ನಮಗೂ ಹೊಡೆಯಕ್ ಬರುತ್ತೆ, ಹೊಡಿತೀವಿ, ಡಾಲಿ ಹೇಳಲ್ವಾ ಅಂಕಲ್ನ ಹೊಡಿತೀನಿ ಸುಬೆ ಅಂತ. ಅದೇ ತರ ಧನರಾಜು, ನಮಗೂ ಟೈಮ್ ಬರುತ್ತೆ, ನಾವು ಹೊಡಿತೀವಿ ಗುರು. ಲಿಟ್ರಲಿ ಯಾವ ರೇಂಜ್ ಧನರಾಜು ಸ್ವ್ಯಾಗ್ ಇತ್ತು ಅಂದ್ರೆ ಮಂಜಣ್ಣನ್ ತಪ್ಪು ಅಂತಾನೆ ಪ್ರೂವ್ ಮಾಡ್ಬಿಟ್ರು. ಈಗ ಮಂಜಣ್ಣನ್ ಧನರಾಜ ನಾಮಿನೇಟ್ ಮಾಡ್ಬಿಟ್ಟು ರೀಸನ್ ಕೊಡ್ತಾರೆ, ನೀವು ಗೆಸ್ಟ್ ಆಗಿ ಬಂದಾಗ ನೈತಿಕತೆ ಇರ್ಬೇಕಿತ್ತು, ನೈಜಕತೆ ಇರ್ಬೇಕಿತ್ತು, ಟೇಬಲ್ ಎಲ್ಲ ಉಲ್ಡಿಸ್ಕೊಂಡು ರಗ್ಗೆಲ್ಲ ಬಿಸಾಕೊಂಡ್ ಮಾಡ್ತಾರೆ, ನಂಗೆ ಇಷ್ಟ ಆಗಿಲ್ಲ ಅಂತ. ಧನರಾಜ್ ಆನ್ ಸ್ಪಾಟ್, ಏನ ಮಂಜಣ್ಣ ನೈತಿಕತೆ ಇಷ್ಟ ಆಗಿಲ್ವಾ ನಿಮ್ಗೆ? ಆಗಿದ್ರೆ ನೀವು ನೀರ್ ಕುಡಿಯೋ ಗ್ಲಾಸ್ ಹಿಂಗ್ ಬೀಳ್ಸಿ ಹೊಡೆದಾಕೋದ್ರೆ ಅದು ನೈತಿಕತೆ ನೈಜಕತೆ, ಅದೇ ನಾವು ಮಾಡ್ಬಿಟ್ರೆ ತಪ್ಪ ಅದು ಅಂತಾರೆ. ಮಂಜಣ್ಣ ಮಾತೇ ಬರಲ್ಲ ಮಾತಾಡಕ್ಕೆ. ಅದಾದ್ಮೇಲೆ ತ್ರಿವಿಕ್ರಮ್ ಬಂದು ಅಷ್ಟೇ, ಮಂಜಣ್ಣನ ಯಾವ ರೇಂಜ್ ತಪ್ಪು ಅಂತ ಪ್ರೂವ್ ಮಾಡ್ಬಿಟ್ರು ಅಂದ್ರೆ ಮಂಜಣ್ಣ ಸಿಲ್ಲಿ ರೀಸನ್ಸ್ ಇಟ್ಕೊಂಡು ನಾಮಿನೇಟ್ ಮಾಡಿದ್ರು ಅನ್ನೋ ತರನೇ ಇತ್ತು. ನೀವು ಲಾಸ್ಟ್ ವೀಕ್ ನಾನು ಮಾಡಿದ್ರಿ, ಅದಕ್ಕೆ ನಾನು ಹಿಂಗ್ ಮಾಡ್ತಾ ಇದ್ದೀನಿ, ಆ ರೀಸನ್ ಕೊಟ್ಟಿದ್ದು ನಾನು ಕೊಡ್ತೀನಿ ಗುರು. ಈ ವಾರದ ಮಾತಾಡ್ ಗುರು, ನಾಮಿನೇಷನ್ಗೆ 4 ವಾರದ ಹಳೇದು ಹೋದವ್ರದ್ದೆಲ್ಲ ತಗೊಬಂದು ಈ ವಾರ ನಾಮಿನೇಟ್ ಮಾಡ್ತಾ ಇದ್ದೀರಾ. ಅದಕ್ಕೆ ರಜತ್ ಹೇಳಿದ್ರು ಯಾರಿಗೂ ನಾಮಿನೇಟ್ ಮಾಡಕ್ ಬರಲ್ಲ ಸರ್ ಅಂತ ಕರೆಕ್ಟಾಗಿ ಹೇಳೋರೆ ರಜತ್ ಅವರು. ಮಂಜಣ್ಣಂಗೆ ಹೆಂಗೆ ಪಾಯಿಂಟ್ ಪ್ರೂವ್ ಮಾಡ್ತಾನೆ ತ್ರಿವಿಕ್ರಮ್ ಅಂದ್ರೆ, ಅಣ್ಣ ನಿನ್ ಕ್ಯಾರೆಕ್ಟರ್ ಗೊತ್ತು ಬಿಡೋಣ, ಪಾತ್ರದಲ್ಲಿ ಇರೋದೇ ಕಾರಣ ಹಿಂಗೆ ಹಿಂಗೆ. ನಿನ್ನೆ ಮಾತ್ರ ನಾಮಿನೇಷನ್ ಟೈಮಲ್ಲಿ ಧನರಾಜ್ ಮತ್ತೆ Trivikram they both nailed it, they both killed it ಅಂತಾನೆ ಹೇಳ್ತೀನಿ. ಸಕ್ಕದಾಗಿ ಮಾತಾಡಿದ್ರು ಗುರು. ಆ ಪಾಯಿಂಟ್ಸ್ ಅವರಿಬ್ಬರಿಗೆ ಗುರು ಪರ್ಫೆಕ್ಟ್ ಕ್ಲಾರಿಟಿ ಇಟ್ಕೊಂಡು ನಾಮಿನೇಟ್ ಮಾಡಿದ್ದು ಮತ್ತೆ ರಿಟರ್ನ್ ಉತ್ತರ ಕೊಟ್ಟಿದ್ದು. ಆಮೇಲೆ ಮೋಕ್ಷಿತ್ ಅವರು ಮಂಜಣ್ಣ ನಾಮಿನೇಟ್ ಮಾಡುವಾಗ ನನಗೆ ಯಾಕೋ ಅಷ್ಟು ಇಷ್ಟ ಆಗಿಲ್ಲ ಗುರು ರೀಸನ್ಸ್ ಕೊಟ್ಟಿದ್ದು. ಮಂಜಣ್ಣ ಮನೇಲೆಲ್ಲೂ ಕಾಣಿಸ್ಕೊಂತ ಇಲ್ಲ, ಗೆಸ್ಟ್ ಆಗಿ ಬಂದಿದ್ರೆ ಕ್ಲೀನ್ ಆಗಿ ಮಾಡಿಲ್ಲ ಅಂತ ಅವ್ರ ಕಡೆ ಫುಲ್ಲು ತೊಡಗಿಸ್ಕೊಂಡು ಗೆಸ್ಟ್ ಆಗಿ ಬಂದಾಗ ಎಂಟರ್ಟೈನ್ ಮಾಡಿದ್ದೆ ಮಂಜಣ್ಣ. ಮತ್ತೆ ಈ ವಾರ ಮನೆ ಫುಲ್ ಕಾಣಿಸ್ಕೊಂಡಿದ್ದೆ ಮಂಜಣ್ಣ, ಆಸ್ ಎ ಸಿಬ್ಬಂದಿ ಆಸ್ ಎ ಗೆಸ್ಟ್ ಎರಡೂ ಕೂಡ. ಮೋಕ್ಷಿತ್ ಅವರು ಟಾರ್ಗೆಟ್ ಮಾಡೋದಕ್ಕೆ ಇನ್ವ್ಯಾಲಿಡ್ ರೀಸನ್ ಗುರು, ಸುಮ್ನೆ ಚೈಲ್ಡ್ ಚಪಾತಿ ರೀಸನ್ ಕೊಟ್ಬಿಟ್ಟು ನಾಮಿನೇಟ್ ಮಾಡ್ತಾರೆ. ಅದಕ್ಕೆ ಮಂಜಣ್ಣ ಅಲ್ಲಿ ಸಖತ್ತಾಗಿ ಸಮರ್ಥನೆ ಕೊಡ್ಕೋತಾರೆ. ನಾನ್ ಏನ್ ಅನ್ಕೊಂಡಿದ್ದೆ ಅಂದ್ರೆ ಪಕ್ಕ ಮಂಜಣ್ಣ ಫುಲ್ ಬಿಲ್ಡಪ್ ಕೊಟ್ಬಿಟ್ಟು ವಿಡಿಯೋ ಮಾಡೋಣ, ಏನ್ ಗುರು ಮಂಜಣ್ಣನ ಪಾಯಿಂಟ್, 10 ನಿಮಿಷ ಟ್ಯೂಷನ್ ಬಂದ್ಬಿಡ್ತೀನಿ, ಹಾಡು ಹೇಳ ಡ್ಯಾನ್ಸ್ ಹೇಳ, ನೀವ್ ಹಿಂದೆ ಬರ್ತೀನಿ, ನೀವೇನ್ ಹೇಳ್ತೀರೋ ಅದ್ ಮಾಡ್ತೀನಿ ಗುರು. ಯಾವ ರೇಂಜಲ್ಲಿ ಉರ್ಸಾಕ್ಬಿಟ್ರು ಮೋಕ್ಷಿತ್ ಹಂಗೆ ಅಂದ್ರೆ ಅನದರ್ ಲೆವೆಲ್ ಅಂತ ಇತ್ತು. ನಾನು ಫುಲ್ಲು ಮಂಜಣ್ಣನ ಇವತ್ತು ಹೈಲೈಟ್ ಮಾಡಿ ಹೊಗ್ಳು ಬಿಡೋಣ ವಿಡಿಯೋದಲ್ಲಿ ಅಂದ್ರೆ ಧನರಾಜು ತ್ರಿವಿಕ್ರಮ್ ಬಂದು, ಕಾಕ ನಿನ್ ಒಪಿನಿಯನ್ ತಪ್ಪೋ ಕಾಕ, ಮಂಜಣ್ಣ ಅಷ್ಟೊಂದು ವರ್ತಿಲ್ಲ, ಇದು ನಾನು ಪ್ರೂವ್ ಮಾಡ್ತೀನಿ ಅಂತ ಅವರಿಬ್ರು ಮಂಜಣ್ಣನ ವೇಸ್ಟ್ ಅಂತ ಪ್ರೂವ್ ಮಾಡ್ಬಿಟ್ರು. ಅದನ್ನ ಬಿಟ್ರೆ ಇವತ್ತಿನ ನಾಮಿನೇಷನ್ಸ್ ಎಲ್ಲ ಆಲ್ಮೋಸ್ಟ್ ರಜತ್ ಭವಿನ್ ಬಿಟ್ಟು ಮಿಂತವ್ರೆಲ್ಲ ನಾಮಿನೇಟ್ ಆದ್ರು. ಅದನ್ನ ಬಿಟ್ಟು ಒಂದಷ್ಟು ಫನ್ ಕಡೆಗೆ ಬರೋದಾದ್ರೆ ಎಪಿಸೋಡ್ ಸ್ಟಾರ್ಟಿಂಗ್ ಇಂದ ಫುಲ್ಲು ಗೋಳಿಕೊಂಡ್ಬಿಟ್ರು. ರಾತ್ರಿ ಎಲ್ಲ ನಿದ್ದೆ ಮಾಡಕ್ ಬಿಡೋದ್ ಬೇಡ ಅಂತ ಅವ್ರು ಥಿಂಕ್ ಮಾಡಿದ್ರೆ ಚೈತ್ರ ಟೀಮ್ ಅವರು, ಇವ್ರ ಟೀಮ್ ಅವ್ರು ರಾತ್ರಿ ನಿದ್ದೆ ಮಾಡಕ್ ಬಿಡೋಣ, ಅವ್ರು ಮಲ್ಕೊಂಡ್ಮೇಲೆ ಬಟ್ಟೆ ಎತ್ಬಿಟ್ಟು ಬೆಳಗ್ಗೆ ಚೆನ್ನಾಗಿ ಉರ್ಸೋಣ ಅಂದ್ಬಿಟ್ಟು ಬಟ್ಟೆ ಎತ್ಬಿಡ್ತಾರೆ. ಸೊ ಬಟ್ಟೆ ಎತ್ತಿದ್ಮೇಲೆ ಮಾಮೂಲಿ ಚೈತ್ರ ರೀಸನ್ ಕೊಟ್ಬಿಟ್ಟು ಅದು ಓಕೆ ಅಂತಾರೆ. ತಿರ್ಗಾ ನೈಟ್ ಟೊಮೊಟೊ ಬಾತ್ ಮಾಡ್ಕೊಡಿ ಅಂತ ಹೇಳ್ತಾರೆ. ಟೊಮೊಟೊ ಬಾತ್ ಮಾಡ್ಬಿಟ್ಟು ತಂದು ಕೊಡ್ತಾರೆ. ಆವಾಗ ರಜತ್ ಕೌಂಟ್ರ್ ಹೆಂಗೆ ಅಂದ್ರೆ, ಇದೇನ್ ಟೊಮೊಟೊ ರೈಸ್ ಮಾಡಿದ್ರೆ ಜೀರಾ ರೈಸ್ ಅವ್ರ ಅಕ್ಕನ್ ತಂಗಿ ತಮ್ಮನ್ ಮಾಡ್ಬಿಟ್ಟಿದೀರಾ ಅಂತ. ಗುರು ರಜತದ ಒಂದು ಲೈನರ್ಸ್ ಅಂತೂ ಸಕ್ಕದಾಗಿತ್ತು ನಿನ್ನೆ ಎಪಿಸೋಡ್ ಅಲ್ಲಿ ಅಂತಾನೆ ಹೇಳ್ತೀನಿ. ಆಮೇಲೆ ತಿರ್ಗಾ ಧನರಾಜ್ ಓ ಫ್ರಸ್ಟ್ರೇಷನ್ ಫ್ರಸ್ಟ್ರೇಷನ್ ಅಂತ ಇರ ಬರೋದೆಲ್ಲ ಎತ್ತಿ ಟೇಬಲ್ ಗುರು ಆಚೆ ಕೂತ್ಕೊಂತಾರಲ್ಲ, ಟೇಬಲ್ ಚೇರು ಎಲ್ಲ ಫುಲ್ ಉಡಿಸ್ ಮಾಡಾಕ್ಬಿಡ್ತಾರೆ. ರಜತ್ ಅವ್ರು ಅಯ್ಯೋ ನನ್ಗೆ ಅವಮಾನ ಮಾಡ್ತಾರೆ, ನಾನು ಇರಕ್ಕಾಗಲ್ಲ ಅಂತ ಲಗೇಜ್ ಎತ್ಕೊ ಬಂದ್ಬಿಟ್ಟು ಎಂಟ್ರಿ ಡೋರ್ ಹತ್ರ ಮಲ್ಕೊಂಡು, ಬಿಗ್ ಬಾಸ್ ಡೋರ್ ತೆಗಿಬಿಡಿ, ನಾನು ಹೋಯ್ತೀನಿ, ಡೋರ್ ತೆಗಿಬಿಡಿ, ನಾನು ಹೋಯ್ತೀನಿ, ಡೋರ್ ತೆಗಿಬಿಡಿ ಅಂತ ಅಲ್ಲೇ ಮಲ್ಕೊಂಡ್ಬಿಟ್ರು. ಈ ಕಡೆ ಹೋಯ್ತೀನಿ ಅಂತಾರೆ, ಈ ಕಡೆ ಡೋರ್ ತೆಗಿಬಿಡಿ ಅಂತಾರೆ. ರಜತ್ ಮಾತ್ರ ಗುರು ಗೆಸ್ಟ್ ಎಪಿಸೋಡ್ ಅಲ್ಲಿ ಒನ್ ಮ್ಯಾನ್ ಶೋ ಅಂತ ಹೇಳ್ತೀನಿ ಗುರು. ರಜತ್ ಮತ್ತೆ ಧನರಾಜ್ they both stole the show ಅಂತಾನೆ ಹೇಳ್ತೀನಿ. ಬೇರೆ ಲೆವೆಲ್ ಫನ್ ಇತ್ತು. ಡಂಬಲ್ ಗಿಂಬಲ್ ಎಲ್ಲ ನೀರೊಳಗೆ ಎತ್ತಾಕ್ಬಿಡ್ತಾರೆ. ಮೋಕ್ಷಿತ್ ಒಂದು ಮಾತ್ರ ಕಾಂಟ್ರಿಬ್ಯೂಷನ್ ಮರೆಯಕ್ಕೆ ಆಗಲ್ಲ ನಿನ್ನೆ ಎಪಿಸೋಡ್ ಅಲ್ಲಿ, ನಿನ್ನೆ ಮೊನ್ನೆ ಎಪಿಸೋಡ್ ಅಲ್ಲಿ ಅಂತಾನೆ ಹೇಳ್ತೀನಿ. ಆಮೇಲೆ ಟವಲ್ ನೀರೊಳಗೆ ಹಾಕ್ಬಿಟ್ಟು, ಇದೇಂದ್ರೆ ಟವಲ್ ನೀರೊಳಗೆ ಬಿದ್ದೈತೆ, ನಂಗೆ ಅದೇ ಟವಲ್ ಬೇಕು, ಡ್ರೈ ಆಗ್ಬಿಟ್ಟು ಬೇಕು ಅಂತಾರೆ. ಅಯ್ಯ ಗುರು, ನಿನ್ನೆ ಎಪಿಸೋಡ್ ಮಾತ್ರ ಸಖತ್ತು ಫನ್ ಇತ್ತು. ಆಮೇಲೆ ಹೋಗ್ತಾ ಹೋಗ್ತಾ ಸಖತ್ತು ಸೀರಿಯಸ್ ಆಯ್ತು ಅಂತಾನೆ ಹೇಳ್ತೀನಿ. ಆಮೇಲೆ ನಾನು ತ್ರಿವಿಕ್ರಮ್ ಮತ್ತೆ ಧನರಾಜ್ ನನ್ನ ಫೇವರೇಟ್, ಅವರಿಬ್ರಿಗೆ ನಾನು ಓಟ್ ಹಾಕ್ತೆ. ಆಮೇಲೆ ನಮ್ಮಮ್ಮ ಪಾಪ ಚೈತ್ರ ಎಲ್ಲರೂ ಚೈತ್ರನ ಟಾರ್ಗೆಟ್ ಮಾಡ್ತಾರೆ, ಚೈತ್ರಂಗೂ ಓಟ್ ಹಾಕ್ಬಿಡು ಅಂತ ಹೇಳ್ತು. ಸೊ ನಮ್ಮಮ್ಮ ಹೇಳಿದ್ರು ಅಂತ ನಾನು ಚೈತ್ರಂಗೂ ಕೂಡ ನೆನ್ನೆ ಒಂದಷ್ಟು ಓಟ್ ಹಾಕಿದ್ದೀನಿ. ಸೊ ನೀವು ಯಾರು ಓಟ್ ಹಾಕಿ ಸೇವ್ ಮಾಡ್ತಾ ಇದ್ದೀರಾ, ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ಸ್ ಯಾರು, ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಓದ್ಲಿಕ್ಕೆ ಕಾಯ್ತಾ ಇದ್ದೀನಿ ಅಂತ ಹೇಳ್ತಾ, thanks for watching, signing off, bye. ನಾನು ನಿಮ್ಮ Gagan Simha Nan Veg.